ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಲ್ಲ? ನಾನು ನಿಮ್ಮವ ಗೂಳಿ ಎಂ Gowda ಮಾತಾಡ್ತಾ ಇರೋದು. ಬಿಸ್ನೆಸ್ ಟಿಪ್ಸ್ ಫೋರ್ ಅಲ್ಲಿ ವಿಡಿಯೋ ಮಾಡಿದ್ವಿ. ಅಡಿಕೆ ಗಿಡ ಯಾವ ತರ ಇಕ್ಬೇಕು, ಟ್ರೆಂಚ್ ಯಾವ ತರ ಹೊಸ್ಬೇಕು, ಪೈಪ್ ಲೈನ್ ಯಾವ ತರ ಮಾಡಬೇಕು, ಇದೆಲ್ಲ ಆದ್ಮೇಲೆ ಟ್ರೆಂಚಲ್ಲಿ ಕಳೆ ಅಂತ ಬರುತ್ತೆ, ಹಲಬು, ಅದನ್ನ ಯಾವ ತರ ರಿಮೂವ್ ಮಾಡಿ ಗೊಬ್ಬರ ಮಾಡೋದು ಅಂತ ಹೇಳಿರ್ಲಿಲ್ಲ. ಅದು ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳಿದ್ದೆ. ಇವತ್ತು ಅದನ್ನ ಎಕ್ಸ್ಪ್ಲೈನ್ ಮಾಡ್ತೀನಿ ಫ್ರೆಂಡ್. ಏಕೆಂದ್ರೆ ನೋಡಿ, ನಾಲ್ಕು ದಿವಸದಿಂದ ಜಡಿ ಇಟ್ಕೊಂಡಿತ್ತು. ಜಡಿಯನ್ನು ಕಂಟಿನ್ಯೂಸ್ ಆಗಿ ಇಟ್ಕೊಂಡೆ. ಒಂದ್ ದಿವಸ ಮಳೆ ಬಂತು, ಮೂರ್ ದಿವಸ ಅವಾಗ ಅವಾಗ ಬಂದು ಹೋಗಿ ಎಲ್ಲ ಮಾಡ್ತಿತ್ತು. ಹದವಾಗಿತ್ತು. ಕಳೆ ಕೀಳಕ್ಕಾಗ್ಲಿ, ಕಸೆ ಹಲಬು ಏನೇನ್ ಕೀಳಕ್ಕೋ ಹೊಲದಲ್ಲಿ ಅನ್ನೆಸೆಸರಿ ಏನೇನಿದೆಯೋ ನಮ್ದು ಅಡಿಕೆ ಗಿಡ ಬಿಟ್ಟು ಫಸ್ಲು ನೀವೇನು ಹಾಕಿರ್ತೀರ ಅದನ್ನೆಲ್ಲ ಬಿಟ್ಟು ಕೀಳಕ್ಕೆ ಚೆನ್ನಾಗಿತ್ತು, ಹದವಾಗಿತ್ತು. ಅದನ್ನೆಲ್ಲ ಕಿತ್ಬಿಟ್ಟು ನಾವು ಟ್ರೆಂಚ್ ಒಳಗೆ ತುಂಬಿದೀವಿ. ಅದನ್ನ ಯಾವ ತರ ಕಳೆ ಮಾಡೋದು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ, ಬನ್ನಿ ಫ್ರೆಂಡ್ ಹೋಗೋಣ. ಫ್ರೆಂಡ್ಸ್ ನೋಡಿ, ಹೊಲ್ದಾಗಿದ್ದೀನಿ. ಮಾರ್ನಿಂಗ್ ವೈಫ್ ವೈಬ್ಸ್ ಹೇಗಿದೆ ನೋಡಿ. ಆಕಾಶನ ಕ್ಯಾಪ್ಚರ್ ಮಾಡಿದ್ದೀನಿ. ನಮ್ಮ ಹೊಲ್ದಾಗ ನಿಂತ್ಕೊಂಡು ಯಾವ ತರ ಕಾಣಿಸ್ತಿದೆ, ಪೀಸ್ಫುಲ್ ಆಗಿದೆ ಮಾರ್ನಿಂಗ್. ಆರು ಕಾಲು ಅಂದ್ಕೊಂತೀನಿ ಎಕ್ಸಾಕ್ಟ್ ಆಗಿ. ಯಾವ ತರ ಕಾಣಿಸ್ತಿದೆ ನೋಡಿ ಆಕಾಶ. ಕಮೆಂಟ್ ಮಾಡಿ ಯಾವ ತರ ಕಾಣಿಸ್ತಿದೆ ಅಂತ. ಈಗ ನೋಡಿ ಫ್ರೆಂಡ್ಸ್, ನಾವು ಯಾವ ತರ ರಿಮೂವ್ ಮಾಡಿ ಕಸ ಎಲ್ಲ ಎಲ್ಲ ಹಾಕಿದೀವಿ ಅಂತ ನೋಡಿ. ನೋಡ್ತಾ ಇದ್ದೀರಾ ನೋಡಿ, ಬಿಟ್ಟಿಲ್ಲ ಟ್ರೆಂಚಲ್ಲಿ ಯಾವ ಮೂಲೆಯಲ್ಲೂ ಬಿಟ್ಟಿಲ್ಲ ಹಲವು. ಆ ತರ ಕಿತ್ತು ಅಲ್ಲೇ ಬಿಟ್ಟು ಅಲ್ಲೇ ಹಾಕಿದೀವಿ ಎಲ್ಲಾನು. ಹೊಲದ ಬದಿನಲ್ಲೂ ಯಾವ್ದು ಹಲಬು ದೊಡ್ಡ ದೊಡ್ಡ ಹಲಬಿದೆಯಲ್ಲ ಅದನ್ನು ನಾವು ಬಿಟ್ಟಿಲ್ಲ, ಅದನ್ನು ಕಿತ್ತು ಇಲ್ಲೇ ಹಾಕಿದೀವಿ. ಹಂಗೆ ಸೂರ್ಯ ಸೂರ್ಯ ಬಂದ ಟೈಮಲ್ಲಿ ಕ್ಯಾಪ್ಚರ್ ಮಾಡಿದೀವಿ ನೋಡಿ. ಕ್ಲೀನಾಗಿ ಕಾಣಿಸ್ಲಿಲ್ಲ ಇರ್ಲಿ, ಸರಿನಾ? ನೋಡಿ, ಒಂದೇ ಒಂದು ಹಲಬು ಹುಲ್ ಬಿಡಿ, ಅದಲ್ಲೆಲ್ಲ ಹೋಗಲ್ಲ, ಅದು ಗರ್ಕೆ ಹುಲ್ಲು ಅದೆಲ್ಲ ಹೋಗಲ್ಲ. ಗರ್ಕೆ ಹುಲ್ಲೆಲ್ಲ ಏನು ಪ್ರಾಬ್ಲಮ್ ಇಲ್ಲ, ಅದನ್ನೆಲ್ಲ ಮಿಷಿನಲ್ಲಿ ಹೊಡ್ಕೊಬೋದು. ಈ ತರ ಹಲಬು ಕಸ ಯಾವ್ಯಾವ ತರ ಎಲ್ಲ ಕಿತ್ತು ಅಲ್ಲೇ ಬುಡದಲ್ಲೇ ಬಿಟ್ಟಿದೀವಿ. ನೋಡ್ತಾ ಇದ್ದೀರಾ ನೋಡಿ ನೋಡಿ ಫ್ರೆಂಡ್, ಇದೇ ತರ ಮೂರ್ ದಿವಸ ಆಗಿದೆ. ನಾನು ಒಂದು ಅರ್ಧ ಕಿತ್ತು ಕೊಟ್ಟಿದ್ದೀನಿ, ನಮ್ಮ ಅಮ್ಮವರು ಫುಲ್ಲು ಇನ್ನೊಂದು ಅರ್ಧ ಇದೆ, ಅದೆಲ್ಲ ಕಿತ್ತಾಕಿದ್ದಾರೆ. ಫುಲ್ ಎಲ್ಲ ಒಂದು ತುಂಡ ಏನಿದೆ ಆ ತುಂಡದಲ್ಲಿ ಇಷ್ಟು ಕ್ಲೀನ್ ಮಾಡಿದ್ದೀವಿ. ಇನ್ನೂ ಇದೆ, ನಾಳೆ ವಿಡಿಯೋ ಮಾಡ್ತೀನಿ ನಾನು ಕೀಳೋದು, ಯಾವ ತರ ಕಿತ್ತು ಯಾವ ತರ ಕೆಲಸ ಮಾಡ್ತೀನಿ ಅದೆಲ್ಲ ಬೇಕಾದ್ರೆ ವಿಡಿಯೋ ಮಾಡ್ಕೊಡ್ತೀನಿ ನಾಳೆ ನೋಡಿ. ಇದು ನೋಡಿ ಯಾವ ತರ ಇದೆ. ಹಂಗೆ ನಾನು ಅರಮನೆ ನೋಡಿ ಕಾಣ ನೋಡಿದ್ರಲ್ಲ ಫ್ರೆಂಡ್, ಯಾವ ತರ ಏನು ಅಂತ ಎಲ್ಲ ಮಾಡಿರೋದು. ಇದನ್ನೇನಿಲ್ಲ, ಈ ಟೈಮ್ ಕಿತ್ತು ಅಲ್ಲೇ ಬಿಟ್ಟಿದ್ದೀನಿ. ಮಣ್ಣೆಳೆಲ್ಲ ಇದಕ್ಕೆ ಇನ್ನೊಂದು ನಾಲ್ಕೈದು ದಿವಸ ಬಿಸಿಲು ಹೊಡೆಯುತ್ತೆ, ಇನ್ನ ಎಲ್ಲ ಒಣಕೊಳ್ಳುತ್ತೆ. ನೆಕ್ಸ್ಟ್ ಟೈಮ್ ತಿರ್ಗಿ ಅದೇ ತರ ಹಲವು ಬರುತ್ತೆ. ಹಲವು ಬಂದಾಗ ಎಲ್ಲ ಕಿತ್ಬಿಟ್ಟು ಅದ್ರ ಮೇಲೆ ಹಾಕ್ಬಿಟ್ಟು ಆಮೇಲೆ ಲೈಟ್ ಒಂಚೂರು ಮಣ್ಣು ಕೊಡ್ತೀವಿ. ಮಣ್ಣು ಕೊಟ್ಟಾಗ ಏನಾಗುತ್ತೆ, ಗೊಬ್ಬರ ಆಗುತ್ತೆ, ಎಲ್ಲ ಕೊಲ್ತ್ಕೊಂಡು ಇರುತ್ತೆ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಅಲ್ಲಿದು. ನೆಕ್ಸ್ಟ್ ಟೈಮ್ ಕಿತ್ತಿದ್ದು ಒಂದ್ ಮೂರ್ ದಿವಸ ಟೈಮ್ ಬಿಟ್ಟು ಮಣ್ಣು ಎಳಿತೀವಿ, ತಿರ್ಗಾ ಎಲ್ಲ ಕ್ಲೀನಾಗಿ ಕೊಲ್ತ್ಬಿಟ್ಟು ಗೊಬ್ಬರ ಆಗುತ್ತೆ. ಸರಿನಾ ಫ್ರೆಂಡ್? ಈ ತರ ಸಾವಯವ ಕೃಷಿ ಏನೇನ್ ಮಾಡ್ತಾರೆ, ಗೊಬ್ಬರ ಅವೆಲ್ಲ ಏನೇನ್ ಮಾಡ್ತಾರೆ, ಅಲ್ಲಿ ಇದೇ ತರ ಫ್ರೆಂಡ್ ಮಾಡೋದು. ಕೊಳಸ್ಬೇಕು, ಕೊಳಸ್ಬಿಟ್ರೆ ಕ್ಲೀನಾಗಿ ಗೊಬ್ಬರ ಆಗುತ್ತೆ, ಫಲವತ್ತತೆ ಹೆಚ್ಕೊಂಡು ಹೆಚ್ಚ್ಕೊಳ್ಳುತ್ತೆ, ಗಿಡ ಚೆನ್ನಾಗ್ ಬರ್ತವೆ. ಯಾವುದೇ ಫಸ್ಲಿಗೆ ಹಾಕಿ, ಅಡಿಕೆ ಗಿಡ ಅಂತ ಹೇಳ್ತಿಲ್ಲ, ಯಾವುದೇ ಫಸ್ಲು ನೀವೇನೇ ಮಾಡಿ ಈ ತರ ಕೊಳಸ್ಬಿಟ್ಟು ಇದನ್ನೇ ಗೊಬ್ಬರ ಮಾಡ್ಕೊಂಡ್ರೆ ನಿಮ್ಗೆಲ್ಲ ಯೂಸ್ ಆಗುತ್ತೆ ಅನ್ಕೊಂತೀನಿ ಫ್ರೆಂಡ್. ಇನ್ನು Kannadiga Gooli M Gowda YouTube channel ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮಲ್ಲಿ ಒಬ್ಬ ಬ್ರದರ್ ಅಂದ್ಕೊಳ್ಳಿ, ಅಣ್ಣ ಅಂದ್ಕೊಳ್ಳಿ, ತಮ್ಮ ಅಂದ್ಕೊಳ್ಳಿ, ಏನೇನು ಅನ್ಕೊಂತೀರಿ ಅಂದ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಬಿಟ್ಟು ಸಪೋರ್ಟ್ ಮಾಡಿ ಫ್ರೆಂಡ್. ಇಷ್ಟು ಕೇಳ್ಕೊಂತ ಇದ್ದೀನಿ. Love you all, thank you.